ಈಗ ನನ್ನ ಟರ್ನ್.
ಹೋಗ್ಸ್ಕೊಂಡಿಲ್ಲ, ಹಂಗೆ ಹೋಗ್ಸು. ನಾನಿಲ್ಲ.
ನನಗೆ ಹೊಡಿಯಂಗಿಲ್ಲ, ಪಪ್ಪಂಗೆ ಮಾತ್ರ. Hello everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ತುಂಬ ಚಳಿ ಇದೆ ವೆದರು. ಸಡನ್ನಾಗಿ ಮಳೆ ಬರ್ತಿದೆ, ಸಡನ್ನಾಗಿ ಬಿಸಿಲು ಬರ್ತಿದೆ. ಅದರಲ್ಲೂ ನನ್ನ ಮಗನ ಸ್ಕೂಲಿಂದ ಪಿಕಪ್ ಮಾಡೋ ಟೈಮಲ್ಲೇ ಮಳೆ ಬರುತ್ತೆ. ಎಕ್ಸಾಕ್ಟಾಗಿ 2:30, 3 ಓ ಕ್ಲಾಕಿಗೆ ಮಳೆ ಸ್ಟಾರ್ಟ್ ಆಗ್ತಿದೆ. ಅದಾದಮೇಲೆ ಮತ್ತೆ 4, 4:30ಗೆಲ್ಲ ಮತ್ತೆ ಬಿಸಿಲು ಬರ್ತಿದೆ. ಯಾಕೋ ಹೀಗೆ ಆಗ್ತಾಯಿದೆ ಡೈಲಿ. ಸೊ ನಾನು ಯಾಕೆ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಇವತ್ತು ಅಂತಂದರೆ, ಇದಕ್ಕೋಸ್ಕರ. ಇದು ಮಹದೇಶ್ವರನ ಬೆಟ್ಟದಲ್ಲಿ ಚಿನ್ನದ ತೇರು ಎಳಿಸೋದಕ್ಕೆ ಕೊಟ್ಟಿದ್ದು. ನನ್ನ ಲೈಫಲ್ಲಿ ಹೇಳ್ತಿರ್ತೀನಿ ನಾನು ಆಲ್ಮೋಸ್ಟ್ ಎಲ್ಲ ವಿಡಿಯೋದಲ್ಲೂ, ಚಿಕ್ಕ ಚಿಕ್ಕದಾಗಿ ಚೇಂಜಸ್ಗಳನ್ನ ಮಾಡ್ಕೊತಾ ಇದ್ದೀನಿ ನನ್ನ ಲೈಫಲ್ಲಿ, ನನ್ನ ಹೆಲ್ತ್, ನನ್ನ ಹೆಲ್ತ್ಗೋಸ್ಕರ ಅಂತ ಹೇಳಿ. ಹೆಲ್ತ್ ಚೆನ್ನಾಗಿರ್ಬೇಕು ಅಂತಂದರೆ ಈ ಇದರಲ್ಲಿ ನೀರು ಕುಡಿದ್ರೆ ಒಳ್ಳೇದು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಸ್ಟಾರ್ಟ್ ಮಾಡೋಣ ಇದರಲ್ಲಿ ನೀರು ಕುಡಿಯೋದಕ್ಕೆ ಅಂತ ಹೇಳಿ ಇವತ್ತು ಈಗ ತಾನೇ ಎಲ್ಲ ವಾಶ್ ಮಾಡಿ ನೋಡಿ, ಚೆನ್ನಾಗಿ ಎಷ್ಟು ತಿಕ್ಕಿ ವಾಶ್ ಮಾಡಿದ್ದೀನಿ ಅಂತ. ಎಲ್ಲ ವಾಶ್ ಮಾಡಿ ನೀರು ತುಂಬಿ ಇಡ್ತೀನಿ. ಇನ್ಮೇಲೆ ಇದು ನಿಯರ್ಲಿ 1-1.5 ಲೀಟ್ರ್ ನೀರು ಹಿಡಿಯುತ್ತೆ. ನೋಡೋಣ, ಕುಡಿಯೋಣ ಅಂತ ಸ್ಟಾರ್ಟ್ ಮಾಡ್ತಿದ್ದೀನಿ. ಎಷ್ಟು ದಿನ ಮಾಡ್ತೀನೋ ಏನೋ ಗೊತ್ತಿಲ್ಲ, ಬಟ್ ಸ್ಟಾರ್ಟ್ ಅಂತೂ ಮಾಡ್ತಾಯಿದ್ದೀನಿ. ಬಟ್ ಒಂದು ಅಂದ್ಕೊಂಡಿದ್ದೀನಿ, ಇದೆಲ್ಲ ನಿಲ್ಲಿಸ್ಬಾರ್ದು, ಹೀಗೆ ಮೂವ್ ಆಗಲಿ ಇದೆಲ್ಲ ಅಂತ. ನೋಡೋಣ ಎಷ್ಟು ದಿನ ಮಾಡ್ತೀನಿ, ಅಥವಾ ಡಿಸ್ಕಂಟಿನ್ಯೂ ಆದರೂ ಕೂಡ ನಿಮ್ಮ ಜೊತೆ ಹೇಳ್ತೀನಿ, ಡಿಸ್ಕಂಟಿನ್ಯೂ ಮಾಡ್ತಿದ್ದೀನ ಅಥವಾ ಕಂಟಿನ್ಯೂ ಮಾಡ್ತಿದ್ದೀನ ಅಂತ. ಯಾರ್ಯಾರು ನಂತರ ಒಂದಷ್ಟು ವಿಷಯಗಳನ್ನ ಮಾಡ್ತೀವಿ ಅಂತ ಸ್ಟಾರ್ಟ್ ಮಾಡಿ ಮಧ್ಯಕ್ಕೆ ಯಾರ್ಯಾರು ಕೈ ಬಿಟ್ಟಿದ್ದೀರಾ ಯಾವ್ಯಾವ್ದನ್ನ ಅಂತ ಹೇಳಿ. ಯಾಕಂದರೆ ತುಂಬ ಜನ, ನಾನೀಗ ಬೆಳಿಗ್ಗೆ ಜೀರಿಗೆ ನೀರು ಕುಡಿತೀನಿ ಬೆಳಗ್ಗೆ ಹೊತ್ತು ನಾನು. ಅದನ್ನು ತುಂಬ ಜನನೇ ನನ್ನ ಹತ್ರ ಕೇಳ್ತಾರೆ, ಮೇಡಮ್ ನೀವೇನು ಕುಡಿತೀರಾ ಬೆಳಗ್ಗೆ ಹೊತ್ತು ಅಂತ. ನಾನು ತುಂಬ ಜನಕ್ಕೆ ಹೇಳಿದ್ದೀನಿ, ನಾನು ಜೀರಿಗೆ, ಮೆಂತ್ಯ ಮತ್ತು ಅಜ್ವಾಯಿನ ಎಲ್ಲನೂ ನೈಟ್ ನೆನೆ ಹಾಕಿ ಅದನ್ನು ಬೆಳಿಗ್ಗೆ ಕುಡಿತೀನಿ ಅಂತ. ಹೌದಾ, ಹಾಗಿದ್ರೆ ನಾವು ಮಾಡ್ತೀವಿ ಅಂತ ನಾನು ತುಂಬ ಜನ ಹೇಳ್ತಾರೆ. 15 to 20 days ಅಷ್ಟೇ ಮಾಡೋದು. ಅದ್ರ ಮೇಲೆ ಅಯ್ಯೋ ಇಲ್ಲಪ್ಪ ಮಾಡ್ತಾ ಇಲ್ಲ, ಈಗ ನೀರು ಕುಡಿಯೋಕ್ಕಾಗಲ್ಲಪ್ಪ ನಮ್ಮ ಕೈಲಿ ಅಂತ ತುಂಬ ಜನ ಹೇಳಿದ್ದಾರೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಷ್ಟೇ. ನಾನು ಅಜ್ವಾಯಿನ ನೀರನ್ನ ನಾನು ಕಮ್ಮಿ ಅಂದ್ರೂ 2 to 3 years ಮೇಲಿಂದ ಕುಡಿತಾ ಇದ್ದೀನಿ ನಾನು, ಓಕೆನಾ? ಸೊ ಇದನ್ನ ಟ್ರೈ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ನೋಡೋಣ ಎಷ್ಟು ದಿನ ಮಾಡ್ತೀನಿ ಅಂತ. ಪ್ರೋಟೀನ್ ಪೌಡ್ರನ್ನೇ ಕೊಡೋಣ ಇವತ್ತು ಅಂತ, ಯಾಕಂದರೆ ಫ್ರೂಟ್ಸ್ ಖಾಲಿಯಾಗಿದೆ, ಫ್ರೂಟ್ಸ್ ತರಬೇಕು ಈಗ ಹೋಗಿ ನಾನು ಸಂಜೆ ಬರ್ತಾ ಆನ್ the way ತೊಗೊಂಡು ಬರೋಣ ಅಂತ ಹೇಳಿ. ಇವತ್ತು ಹೇಗಿದ್ರು ಪ್ರೋಟೀನ್ ಪೌಡರ್. ಆಮೇಲೆ ಡೈಲಿ ಮಿಲ್ಕ್ ಶೇಕೆ ಮಾಡ್ಕೊಟ್ಬಿಟ್ರೆ ಮಕ್ಳುಗಳು ಅದಕ್ಕೆ ಅಡ್ಜಸ್ಟ್ ಆಗಿಬಿಡ್ತಾರೆ, ಮಿಲ್ಕ್ ಶೇಕೇ ಬೇಕು ಅಂತ ಹೇಳ್ತಾರೆ. ಅದಕ್ಕೆ ಸ್ವಲ್ಪ ಚೇಂಜಸ್ ಇಲ್ಲಿ ಒಂದೊಂದು ದಿನ ಒಂದೊಂದು ಕೊಡೋಣ ಅಂತ ಹೇಳಿ ಇವತ್ತು ಅವನಿಗೆ ಪ್ರೋಟೀನ್ ಪೌಡರ್ ಮಾಡ್ತಿದ್ದೀನಿ. ಇದು ನನ್ನ ಮಗನಿಗೆ ಮಗ್.
ಅದು ನಮ್ಮಿಬ್ರಿಗೆ ಮಾತ್ರ ತಂದಿರೋದು, ಅವನಿಗೆ ತಂದಿಲ್ಲ. ಯಾಕಂದರೆ ಅವನಿಗಿದೆ ಮಗ್ಗ ಆಲ್ರೆಡಿ, ಅದಕ್ಕೆ ತಂದಿಲ್ಲ ಅಷ್ಟೇ. ಸೊ ಈಗ ಅವನಿಗೆ ಪ್ರೋಟೀನ್ ಪೌಡರ್, ನಾನು ಪ್ರೋಟೀನ್ ಪೌಡ್ರನ್ನ ಮಾಡೋದು ತೋರಿಸ್ದೆ, ಬಟ್ ಪೌಡ್ರ್ ಮಾಡಾದ್ಮೇಲೆ ತೋರಿಸಿಲ್ಲ, ನಾನು ಮರ್ತು ಬಿಟ್ಟಿದ್ದೀನಿ. ನೋಡಿ, ನಾನು ಹೇಗೆ ಮಾಡ್ಕೊತೀನಿ ಅಂತಂದರೆ, ಹಾಲು ನಾರ್ಮಲಾಗಿ ಕಾಯಿಸಿಟ್ಕೊತೀನಿ.
ಅಮ್ಮ, ಚಡ್ಡಿ.
1 ಟೇಬಲ್ ಸ್ಪೂನ್ ಆಗೋಷ್ಟು ಪೌಡರ್ನ ಹಾಕಿ ಇದಕ್ಕೆ ಮಿಕ್ಸ್ ಮಾಡ್ಕೊತೀನಿ. ಹಾಗೆ ಇದಕ್ಕೆ ನಾನು ಇವಾಗ ಒಂದು ಸ್ವಲ್ಪ ಕೇಸರಿ ಹಾಕ್ತೀನಿ, ಫ್ಲೇವರ್ ಚೆನ್ನಾಗಿರುತ್ತೆ ಅಂತ ಹೇಳಿ. ಕೇಸರಿ ಒಳ್ಳೆ ಕಲರ್ ಬೀಳುತ್ತೆ, ಟೇಸ್ಟ್ ವೈಸು ಫ್ಲೇವರ್ ವೈಸು ಎರಡೂ ಚೆನ್ನಾಗಿರುತ್ತೆ ನೋಡಿ. ಇದ್ದೀನಿ ಇವತ್ತು ಅಜ್ಜಿ ಊರಿಗೆ ಹೋಗಿದ್ರು, ಸಾರಿ, ಅಲ್ಲಿಂದ ಬರ್ತಾ ಸ್ವಲ್ಪ ಮೆಹಂದಿ ಸೊಪ್ಪು ತಂದಿದ್ರು. ಅದಕ್ಕೆ ನಮ್ಮ ಮನೆಯವ್ರಿಗೆ ಸ್ವಲ್ಪ ವೈಟ್ ಹೇರ್ಸ್ ಆಗಿಬಿಟ್ಟಿತ್ತು, ಅದಕ್ಕೋಸ್ಕರ ಅವ್ರಿಗೆ ಮೆಹಂದಿ ಹಾಕ್ಬಿಟ್ಟು ಹೇರ್ ಪ್ಯಾಕ್ ಹಾಕೋಣ, ಈಗಲೇ ಹೇರ್ ಕಲರೆಲ್ಲ ಯೂಸ್ ಮಾಡೋದು ಬೇಡ ಅಂತ ಹೇಳಿ. ಯಾಕಂದರೆ ಹೇರ್ ಕಲರ್ನ ಯೂಸ್ ಮಾಡಿದ್ರೆ ಒಂದು ವೈಟ್ ಹೇರ್ ಜಾಸ್ತಿ ಆಗುತ್ತೆ, ಮತ್ತು ಇನ್ನೊಂದು ಏನಪ್ಪ ಅಂತಂದರೆ ಫೇಸು ಕೂಡ ಬ್ಲ್ಯಾಕ್ ಆಗುತ್ತೆ. ಇದು ಸ್ಕಿನ್ ಡಾಕ್ಟ್ರು ಹೇಳಿದ್ದು, ಹೇರ್ ಕಲರ್ನ ಕಮ್ಮಿ ಯೂಸ್ ಮಾಡಿ ಅಂತ ಹೇಳಿ. ಅದರಲ್ಲಿ ಕೆಮಿಕಲ್ಸ್ ಎಲ್ಲ ಹಾಕಿರೋದ್ರಿಂದ ಫೇಸು ಕೂಡ ಡ್ಯಾಮೇಜ್ ಆಗುತ್ತೆ, ಹೇರು ಕೂಡ ಡ್ಯಾಮೇಜ್ ಆಗುತ್ತೆ. ಅದಕ್ಕೆ ಇದುವರೆಗೂ ಅವ್ರಿಗೆ ಹೇರ್ ಡೈ ಯಾವತ್ತೂ ಹಾಕಿಲ್ಲ, ಮೆಹಂದಿ ಸೊಪ್ಪು ಮಾತ್ರ ಹಾಕ್ತೀನಿ. ಅದು ಫ್ರೆಶ್ ಆಗಿ ಮೆಹಂದಿ ಸೊಪ್ಪು ಸಿಕ್ಕಿದ್ರೆ. ನಾನು ಅಂಗಡೀಲಿ ಕೂಡ ಪೌಡರೆಲ್ಲ ತಂದು ಹಾಕೋದಿಲ್ಲ, ನನಗೆ ಇಷ್ಟ ಆಗೋದಿಲ್ಲ. ಯಾಕಂದರೆ ಅದು ಕೂಡ ಏನಾದರೂ ಮಿಕ್ಸ್ ಮಾಡಿರ್ತಾರೆ ಅನ್ನೋದೊಂದು ನನಗೆ ಇನ್ಸೆಕ್ಯೂರಿಟಿ ಫೀಲ್ ಆಗುತ್ತೆ. ಅವ್ರಿಗೆ ಮೊದಲೇ ನಮ್ಮ ಮನೆಯವ್ರಿಗೆ ಹೇರಲ್ಲಿ ಸ್ವಲ್ಪ ಸ್ವಲ್ಪನೇ ವೈಟ್ ಹೇರ್ಸ್ ಇರೋದು, ಆದ್ದರಿಂದ ಈಗಲೇನು ಬೇಡ ಅಂತ ಹೇಳಿ. ಇಲ್ಲ, ವಾ, ವೆರಿ ಗುಡ್, ಗೊತ್ತಾಗಿದೆ ನನ್ನ ಬಂಗಾರಗೆ, ಕರೆಕ್ಟಾಗಿ ತಂದ್ಬಿಟ್ಟಿದ್ದೀರಾ.
ಇದು ಸ್ವಲ್ಪ ಚಿಕ್ಕದಾಯ್ತು, ಯಾಕಂದರೆ ಇದು
ಇದು ದೊಡ್ಡದೇ ತರಬೇಕಿತ್ತು ತಾನೇ?
ಕರೆಕ್ಟಾಗಿ ಐತಲ್ಲ ಸ್ವಲ್ಪ ಇಲ್ಲಿ, ಸ್ವಲ್ಪ ಇಲ್ಲಿ ಕರೆಕ್ಟಾಗಿ ಐತೆ ಆಯಿತು. ಅದೇ ದಪ್ಪ, ಇದು ದಪ್ಪ, ಇದು ಸಣ್ಣ.
ಚಾಕು ಚಾಕು ನೋಡಿ, ಚಾಕುನ.
ಸ್ವಲ್ಪ
ಏನು?
ತೊಳ್ಕೊತೀನಿ.
ಹಾಂ, ತೊಳಿತೀನಿ, ಹಾಕಲ್ ಸಿಂಕ್. ಹೆಚ್ಚಾಗಿ ಅಲೋವೆರಾ ಕಿತ್ಕೊಂಡು ಬಂದೆ, ಅದನ್ನು ಕೂಡ ಹಾಕಿ ಗ್ರೈಂಡ್ ಮಾಡೋಣ ಅಂತ. ಹಾಗೆ ನಿಮ್ಗಳ ಜೊತೆ ಒಂದು ಶೇರ್ ಮಾಡ್ಕೊಳ್ಳೋಣ ಅಂತ. ಏನಪ್ಪ ಅಂತಂದರೆ, ಈಗ ನೀವು ಆಲೋವೆರಾನ ಏನಾದರೂ ಯೂಸ್ ಮಾಡ್ತೀರಾ ಫೇಸ್ಗೆ, ಹೇರ್ಗೆ, ಯಾವುದಕ್ಕೆ ಯೂಸ್ ಮಾಡ್ತೀರಾ ಅಂದ್ರೂ ಕಟ್ ಮಾಡಿ ಒಂದು ಸ್ವಲ್ಪ ಹೊತ್ತು ಈ ಥರ ಇಡಿ. ಅವಾಗ ಏನಾಗುತ್ತೆ ಅಂದರೆ, ಕಾಣಿಸ್ತಿದ್ಯಾ ಇಲ್ಲಿ, ಅದೊಂದು ಎಲ್ಲೋ ಇಶ್ ಬಿಡುತ್ತೆ. ಈ ಥರ ಇಟ್ಟಾಗ ನಿಮ್ಗೆ ಅದು ಒಂದು ಎಲ್ಲೋ ಥರ ಬರುತ್ತೆ. ಅದನ್ನು ಯೂಸ್ ಮಾಡಬಾರ್ದು. ಅದು ಇಲ್ಲಿ ನೋಡಿ, ಇದು ಫುಲ್ ಎಲ್ಲೋ ಇದೆ. ಕ್ಯಾಮ್ರಾದಲ್ಲಿ ಕಾಣಿಸ್ತಿದೆಯೇನೋ ಗೊತ್ತಾಗ್ತಿಲ್ಲ ನನಗೆ. ಆದ್ದರಿಂದ ಇದನ್ನ ಈ ಥರ ಇಟ್ಟು ಯೂಸ್ ಮಾಡಿ, ಅದಾದಮೇಲೆ ನೀವು ಬೇಕಾದರೆ ಯೂಸ್ ಮಾಡ್ಕೊಬೋದು. ಇದೊಂದು ಶೇರ್ ಮಾಡ್ಕೊಳ್ಳೋಣ ಅಂತ. ಹಾಗೆ ಇವತ್ತು ಮೆಹಂದಿ ಸೊಪ್ಪು ಆಡ್ಸೋದಕ್ಕೆ ಅಂತ ನಾನು ಮೆಹಂದಿ ಸೊಪ್ಪು ಜೊತೆಗೆ ರೈಸ್ ವಾಟರ್ನ ಹಾಕೊತಾ ಇದ್ದೀನಿ. ನಾನಿವತ್ತು ಗಂಜಿ ಇರುತ್ತಲ್ಲ, ಅನ್ನ ಬಸ್ತಿದ್ದು, ನಾನು ನೈಟ್ ಅನ್ನ ಮಾಡಿದ ಗಂಜಿನ ಎತ್ತಿಟ್ಟಿದ್ದೆ ಅದಕ್ಕೋಸ್ಕರನೇ ಅಂತಾನೆ. ಅನ್ನ ಬಸ್ದ ಗಂಜಿನ ಹಾಕೊಂಡು ಇವತ್ತು ಪೇಸ್ಟ್ ಮಾಡ್ಕೊತಾ ಇದ್ದೀನಿ. ನಮ್ಮನೇಲಿ ಅನ್ನನ ಬಸ್ತೆ ಮಾಡೋದ್ರಿಂದ ಅದು ಫೇಸ್ ವಾಶಿಗೆ ಯೂಸ್ ಮಾಡ್ಕೊತೀನಿ. ಆವಾಗ ಫೇಸ್ ಕೂಡ ಒಂಥರ ಸ್ಮೂತ್ ಆಗುತ್ತೆ ಅಂತ ಹೇಳಿ ಅದನ್ನು ಕೂಡ ವೇಸ್ಟ್ ಆಗೋದಿಲ್ಲ. ಅನ್ನ ಬಸಿದ ಗಂಜಿನಲ್ಲಿ ಫೇಸ್ ವಾಶ್ ಮಾಡ್ಕೊಬೋದು, ಹೇರ್ ವಾಶ್ ಮಾಡ್ಬೋದು, ತುಂಬ ಯೂಸಸ್ ಇದೆ ನಿಮಗೆ. ಈಗ ಗ್ರೈಂಡ್ ಮಾಡ್ಕೊಂಡು ಬಂದ್ಬಿಡ್ತೀನಿ ಮೆಹಂದಿ ಸೊಪ್ಪನ್ನ. ಈಗ ಅದು ರೆಡಿಯಾಗಿದೆ. ಈಗ ಬನ್ನಿ ನಮ್ಮ ಮನೆಯವ್ರಿಗೆ ಹಚ್ಚಿ ಹೇರ್ ಪ್ಯಾಕ್ ಹಾಕೋಣ. ಇವ್ರು ಇವತ್ತೊಂದಿನ ಫ್ರೀಯಾಗಿ ಸಿಕ್ಕಿದ್ರು, ಅದಕ್ಕೆ ಇವತ್ತೇ ಹೇರ್ ಪ್ಯಾಕ್ ಹಾಕೋಣ ಅಂತ ಹೇಳಿ ರೆಡಿ ಮಾಡಿಕೊಂಡೆ. ಅಜ್ಜಿ ನನಗೆ ಸೊಪ್ಪು ತಂದುಕೊಟ್ಟು ನಿಯರ್ಲಿ 4 to 5 days ಆಯಿತು ಅಂತ ಅನಿಸುತ್ತೆ. ಇವರು ಫ್ರೀನೇ ಇರಲಿಲ್ಲ, ಆದ್ದರಿಂದ ಹಾಕೋಕ್ಕಾಗಿಲ್ಲ. ಯಾಕಂದರೆ ಹೇರ್ ಪ್ಯಾಕ್ ಹಾಕಿ ಒಂದು 2 ಅವರ್ಸ್ ಆದ್ರೂ ಬಿಡಬೇಕು ಇದು, ಅಷ್ಟು ಫ್ರೀ ಇರಲಿಲ್ಲ, ಬ್ಯುಸಿ ಇದ್ದರು ಇವರು ಈ ವೀಕ್ ಸ್ವಲ್ಪ. ಅದಕ್ಕೆ ಇವತ್ತು ಸ್ವಲ್ಪ ಫ್ರೀ ಇದ್ದರು ಅಂತ ಹೇಳಿ ಇವತ್ತೇ ಹಾಕ್ಬಿಡೋಣ ಅಂತ ಹೇಳಿ ಹಾಕ್ದೆ. ಯಾಕಂದರೆ ಆಲ್ರೆಡಿ ಸೊಪ್ಪು ತಂದೆ 4 to 5 days ಮೇಲೆ ಆಯಿತು. ಇನ್ನೂ ಜಾಸ್ತಿ ದಿನ ಇಟ್ಟರೆ ಸೊಪ್ಪು ಒಂಥರ ಆಗಿಬಿಡುತ್ತೆ, ಅದಕ್ಕೋಸ್ಕರ ಇವತ್ತು ಹಾಕಿದೆ. ಸೊಪ್ಪು ಸ್ವಲ್ಪ ಜಾಸ್ತಿನೇ ಇತ್ತು. ನಮ್ಮನೆಯವ್ರಿಗಂತೂ ಹೇರಿರೋದು ತುಂಬ ಕಮ್ಮಿ, ಆದ್ದರಿಂದ ಆದರೂ ಎಷ್ಟೇ ಹೇರಿದ್ರು ಸೆಲ್ಫ್ ಕೇರ್ ಮಾಡಲೇಬೇಕಲ್ವ ಅಂತ ಹೇಳಿ ಅವ್ರಿಗೆ ಸ್ವಲ್ಪ ಹಾಕಿದೆ. ಇನ್ನೂ ತುಂಬ ಸೊಪ್ಪಿತ್ತಲ್ವ, ಅದಕ್ಕೆ ಹೇಗಿದ್ರು ಯಾಕೆ ವೇಸ್ಟ್ ಮಾಡೋದು, ಹೇರ್ ಪ್ಯಾಕ್ ಹಾಕ್ಕೊಳ್ಳೋಣ. ನನಗಂತೂ 2ರಿಂದ 3 ವೈಟ್ ಹೇರ್ಸ್ ಇದೆ, ಒಂದು 3-4 ಇರ್ಬೋದೇನೋ ಹಬ್ಬಬ್ಬ ಅಂದರೆ. ಬಟ್ ಹೇರ್ ಪ್ಯಾಕ್ ಹಾಕ್ಕೊಂಡ್ರೆ ಹೇರ್ ಕೂಡ ಚೆನ್ನಾಗಿರುತ್ತೆ. ತುಂಬ ದಿನ ಆಯಿತು ನಾನು ಕೂಡ ಹೇರ್ ಪ್ಯಾಕ್ ಹಾಕಿ, ಅದಕ್ಕೆ ಹಾಕೊಂಬಿಡೋಣ ಅಂತ ಇನ್ನು ಮಿಕ್ಕಿದ್ದೆಲ್ಲ ನಾನು ಹಾಕ್ಕೊಂಡೆ. ಅವ್ರ ಹೇರ್ ನೋಡಿದ್ರಲ್ವ, ಅವ್ರಿಗಿರೋದೇ ಸ್ವಲ್ಪ ಕೂದಲು, ಅವ್ರಿಗೆ ಅಷ್ಟೊಂದು ಏನಕ್ಕೆ ಸುಮ್ಮನೆ ವೇಸ್ಟು.
ಆದ್ದರಿಂದ ನಾನು ಇವತ್ತು ಮಾಡ್ಕೊಂಬಿಡೋಣ, ನಂದು ಕೂಡ ಆಗುತ್ತೆ ಅಂತ ಹೇಳಿ ನಾನು ಕೂಡ ಹಾಕ್ಕೊಂಡೆ. ಇನ್ನೊಂದೇನಪ್ಪ ಅಂತಂದರೆ, ನಾವೆಲ್ಲಾದರೂ ಫಂಕ್ಷನ್ಗೆ ಹೋಗ್ತೀವಿ ಅಥವಾ ಇವತ್ತು ಹೋಗ್ತೀವಿ ಅಂತಂದರೆ ದಯವಿಟ್ಟು ಇವತ್ತು ನೀವು ಈ ಥರ ಹೇರ್ ಪ್ಯಾಕ್ ಎಲ್ಲ ಏನೂ ಹಾಕ್ಕೊಂಬೇಡಿ. ಯಾಕಂದರೆ ಅದ್ರದ್ದು ಸೊಪ್ಪು ಆಡಿಸಿರೋದಿರುತ್ತಲ್ಲ, ಅದು ಸಣ್ಣ ಸಣ್ಣದು ಎಲ್ಲ ಕೂದಲಲ್ಲಿ ಅಂಟಿರುತ್ತೆ, ತುಂಬ ಅಕ್ವರ್ಡಾಗಿ ಕಾಣುತ್ತೆ ಹೇರು. ಹೊರಗಡೆ ಅಂತೂ ಹೋಗಬೇಡಿ, ಯಾವತ್ತು ಮನೇಲಿರ್ತೀರ ಅವತ್ತು ಈ ಹೇರ್ ಪ್ಯಾಕ್ನ ಹಾಕ್ಕೊಳ್ಳಿ. ಇದಾದ ಮತ್ತೆ ಅದರ ಮಾರನೆಗೆ ಮತ್ತೆ ನೀವು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸ್ನಾನ ಮಾಡಿ, ಆವಾಗ ಕೂದಲು ಒಳ್ಳೆ ಶೈನಿಂಗ್ ಬರುತ್ತೆ. ನಿಮ್ಗೆ ಇವತ್ತು ಹಾಕಿದ ತಕ್ಷಣ ಕೂದಲು ನಿಜವಾಗ್ಲೂ ಶೈನಿಂಗ್ ಬರಲ್ಲ ಹೇರ್ ಪ್ಯಾಕ್ ಹಾಕಿದ ಅವತ್ತೇ. ಅದರ ಮಾರನೆಗೆ ನೀವು ಮತ್ತೆ ಎಣ್ಣೆ ಹಾಕಿ ಮತ್ತೆ ಸ್ನಾನ ಮಾಡಿದಾಗ ಅದೊಂದು ಶೈನಿ ಮತ್ತು ಸ್ಮೂತಿ ಹೇರ್ ಬರುತ್ತೆ ನೋಡಿ, ಆವಾಗ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಹಾಕಿದ ದಿನ ನಿಜವಾಗ್ಲೂ ರಿಸಲ್ಟ್ ಗೊತ್ತಾಗೋದಿಲ್ಲ. ಈಗ ಫೇಸ್ ಪ್ಯಾಕ್ ಎಲ್ಲ ಹಾಕ್ಕೊಂಡು ಕೂತಿದ್ದೀನಿ. ಹೇಗೆ ಇದ್ರೂ ಇನ್ನೂ 1 to 2 hours ಅಂತೂ ಹೀಗೆ ಇರಬೇಕು. ಅದಕ್ಕೆ ಅಷ್ಟೊತ್ತಿಗೆ ಹೇಗಿದ್ರೂ ಸ್ನಾನ ಮಾಡಬೇಕಲ್ವ, ಹಾಗೆ ಇವತ್ತು ಸ್ವಲ್ಪ skin care ಕೂಡ ಮಾಡ್ಕೊಂಬಿಡೋಣ ಇವತ್ತು ಅಂತ ಹೇಳಿ. ಹೇಗಿದ್ರೂ ಆಲೋವೆರಾ ತಂದಿದ್ದೆ ಅಲ್ವ, ಫಸ್ಟು ಆಲೋವೆರಾದಲ್ಲಿ ನೀಟಾಗಿ ಕ್ಲೆನ್ಸ್ ಮಾಡ್ಕೊಂಬಿಡ್ತೀನಿ ಫೇಸ್ನ. ಕೈ ನೋಡಿ ಹೇಗಾಗ್ಬಿಟ್ಟಿದೆ, ಎರಡೂ ಹಾಗೆ ಆಗ್ಬಿಟ್ಟಿದೆ. ಇವತ್ತು ರೈಸ್ ವಾಟರಲ್ಲೇ ಫೇಸ್ ಪ್ಯಾಕ್ ಹಾಕೊಳ್ಳೋಣ ಅಂತ ಹೇಳಿ ರೈಸ್ ವಾಟರ್ ಯೂಸ್ ಮಾಡಿಕೊಂಡೆ ಫೇಸ್ ಪ್ಯಾಕ್ನ ರೆಡಿ ಮಾಡ್ಕೊತಾ ಇದ್ದೀನಿ. ಹೇಗೆ ಅಂತ ನಿಮಗೂ ಕೂಡ ತಿಳಿಸ್ತೀನಿ. ಇವಾಗೆಲ್ಲ ರೈಸ್ ವಾಟರ್ ತುಂಬ ಫೇಮಸ್. ರೈಸ್ ವಾಟರ್ ಶ್ಯಾಂಪು ಅಂತೆ, ರೈಸ್ ವಾಟರ್ ಫೇಸ್ ವಾಶ್ ಅಂತೆ, ಏನೇನೆಲ್ಲ ಬಂದಿದೆ. ಅದೇ ರೈಸ್ ವಾಟರ್ನ ನಾವು ಮನೆಯಲ್ಲಿ ಯಾವಾಗಿನ ಕಾಲದಲ್ಲೆಲ್ಲ ವೇಸ್ಟ್ ಅಂತ ಎಸಿತಿಲ್ಲ, ಅವಾಗೆಲ್ಲ ಎಸಿತಿರ್ಲಿಲ್ಲ, ಅದನ್ನೇ ಗಂಜಿ ಮಾಡ್ಕೊಂಡು ಕುಡಿತಾಯಿದ್ರು. ಬಟ್ ನಾವೆಲ್ಲ ಅದನ್ನು ವೇಸ್ಟ್ ಅಂತ ಎಸಿತಿದ್ವಿ. ಈಗ ಅದ್ರ ಯೂಸಸ್ಗಳು ಗೊತ್ತಾಗ್ತಿದೆ ಅಷ್ಟೆ. ಏನೇ ಆದರೂ ಅಲೋವೆರಾ ಹಾಕಿದ ತಕ್ಷಣ ಸ್ಕಿನ್ನು ಎಷ್ಟು ಸಾಫ್ಟ್ ಆಗುತ್ತೆ ಅಲ್ವಾ. ನೋಡಿ, ಒಂಥರ ಶೈನಿಂಗ್. ಜಸ್ಟ್ ಆಲೋವೆರಾದಲ್ಲಿ ಈ ಥರ ಸ್ಕ್ರಬ್ ಮಾಡಿಕೊಂಡ್ರೆ ಸಾಕು ಡೈಲಿ ನೀವು. ನಾನು ತುಂಬ ದಿನಗಳಿಂದ ರೈಸ್ ವಾಟ್ರಲ್ಲಿ ಫೇಸ್ ವಾಶ್ ಮಾಡ್ತಾ ಬರ್ತಾ ಇದ್ದೀನಿ. ಒಂಥರ ಫ್ರೆಶ್ ಫೀಲ್ ಇದೆ, ಮತ್ತು ಸ್ಕಿನ್ ಕೂಡ ಸಾಫ್ಟ್ ಆಗ್ತಿದೆ ಅನ್ನೋ ಫೀಲ್ ಇದೆ ನನಗೆ. ಬೇಕಿದ್ದರೆ ಯೂಸ್ ಮಾಡ್ಬೋದು, ಚೆನ್ನಾಗಿದೆ ರಿಸಲ್ಟು. ಈಗ ನೆಕ್ಸ್ಟು ಫೇಸ್ ವಾಶ್ ಮಾಡಿಕೊಂಡು ನೆಕ್ಸ್ಟು ಸ್ಕ್ರಬ್ ರೆಡಿ ಮಾಡ್ಕೊಂಬಿಡೋಣ. ಕ್ಲೆನ್ಸಿಂಗ್ ಇದೆ ಆಯ್ತಲ್ಲ, ಸ್ಕ್ರಬ್ ಮಾಡ್ಕೊಂಬಿಡೋಣ ಈಗ.
ಈಗ ಫೇಸ್ ವಾಶ್ ಮಾಡ್ಕೊಂಡು ಬಂದೆ ನೋಡಿ, ಫೇಸ್ ಎಷ್ಟು ಸಾಫ್ಟ್ ಅನ್ನಿಸ್ತಿದೆ ಗೊತ್ತಾ, ನಿಜವಾಗ್ಲೂ ಫ್ರೆಶ್ ಅಂತಲೂ ಕೂಡ ಫೀಲ್ ಆಗ್ತಿದೆ. ಈಗ ಸ್ಕ್ರಬ್ಗೆ ನಾನಿಲ್ಲಿ ಟೊಮೆಟೊ, ಹನಿ ಮತ್ತು ಜೇನುತುಪ್ಪ ಮತ್ತು ಸಕ್ಕರೆ ತೊಗೊಂಡಿದ್ದೀನಿ. ನನಗೆ ನನ್ನ ಸ್ಕಿನ್ಗೆ ಇದು ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ, ಹನಿ ಮತ್ತು ಶುಗರು ಮತ್ತು ಟೊಮೆಟೊ. ಇದಕ್ಕೆ ಬೇಕಿದ್ದರೆ ಟರ್ಮರಿಕ್ ಕೂಡ ಆ್ಯಡ್ ಮಾಡ್ಕೊಬೋದು ನೀವು. ಯಾವಾಗಲೂ ನಿಮ್ಮ ಫೇಸ್ಗೆ ಏನೇ ಅಪ್ಲೈ ಮಾಡಬೇಕಾದ್ರೂ ಅಪ್ವರ್ಡ್ ಡೈರೆಕ್ಷನಲ್ಲಿ ಈ ರೀತಿ ಸ್ಕ್ರಬ್ ಮಾಡೋದು ಅಥವಾ ಮಸಾಜ್ ಮಾಡ್ಬೋದು, ಏನೇ ಆಗಿರ್ಬೋದು, ಅದನ್ನು ಆದಷ್ಟು ಅಪ್ವರ್ಡ್ಸ್ ಡೈರೆಕ್ಷನಲ್ಲಿ ಯೂಸ್ ಮಾಡಿ. ಇದೇ ರೀತಿ ಒಂದು 1 or 2 minutes ನೀಟಾಗಿ ಸ್ಕ್ರಬ್ ಮಾಡಿ, ನಿಧಾನಕ್ಕೆ, ಜಾಸ್ತಿ ಪ್ರೆಸ್ ಮಾಡೋಕ್ಕೆ ಹೋಗಬೇಡಿ ಸ್ಕಿನ್ ಮೇಲೆ, ಸ್ಮೂತಾಗಿ ಮಾಡಿ. ಆವಾಗ ಡೆಡ್ ಸ್ಕಿನ್ ಸೆಲ್ಸ್ ಇರ್ಬೋದು ಅಥವಾ ಬ್ಲ್ಯಾಕ್ ಹೆಡ್ಸು, ವೈಟ್ ಹೆಡ್ಸು ಎಲ್ಲ ರಿಮೂವ್ ಆಗುತ್ತೆ. ಆದಷ್ಟು ಮೂಗ್ ಮೇಲೆ ಮತ್ತು ಈ ಪಾರ್ಟಲ್ಲಿ ಇಷ್ಟು ಬ್ಲ್ಯಾಕ್ ಹೆಡ್ಸ್, ವೈಟ್ ಹೆಡ್ಸ್ ಬರುತ್ತೆ, ಅದೆಲ್ಲ ಕಮ್ಮಿ ಮಾಡುತ್ತೆ ಇದು. ಟೊಮೆಟೊ ಯೂಸ್ ಮಾಡೋದ್ರಿಂದ ನಿಮಗೆ ಸನ್ ಟ್ಯಾನು ಎಲ್ಲ ಕಮ್ಮಿ ಮಾಡುತ್ತೆ ಟೊಮ್ಯಾಟೊ. ಹನಿ ಯೂಸ್ ಮಾಡೋದ್ರಿಂದ ನಿಮ್ಮ ಸ್ಕಿನ್ನ ರೇಡಿಯಂಟಾಗಿರುತ್ತೆ, ಅಂದರೆ ತುಂಬ ಆ್ಯಂಟಿ ಏಜೆಂಟಿಂಗಾಗೂ ಕೂಡ ವರ್ಕ್ ಆಗುತ್ತೆ ನಿಮಗೆ ಹನಿ. ಶುಗರ್ ಬಂದು ಬ್ಲ್ಯಾಕ್ ಹೆಡ್ಸ್, ವೈಟ್ ಹೆಡ್ಸ್ ಎಲ್ಲ ನೀಟಾಗಿ ಸ್ಕ್ರಬ್ ಮಾಡಿ ಎಲ್ಲ ಹೊರಗಡೆ ತೆಗೆಯೋದಕ್ಕೆ ಹೆಲ್ಪ್ ಮಾಡುತ್ತೆ. ಇಷ್ಟು ಯೂಸಸ್ಗಳಿದೆ ನೋಡಿ ಇದರಲ್ಲಿ. ಸೊ ಈಗ ಇದನ್ನು ವಾಶ್ ಮಾಡಿಕೊಂಡು ಮತ್ತೆ ಸಿಗ್ತೀನಿ. ಈಗ ನಾನು ಫೇಸ್ ಪ್ಯಾಕ್ಗೆ ಅಂತ ಕಡಲೆ ಹಿಟ್ಟು 1 ಟೇಬಲ್ ಸ್ಪೂನಷ್ಟು, ನಿಮ್ಗೆ ಎಷ್ಟು ಬೇಕು ನಿಮ್ಮ ಕ್ವಾಂಟಿಟಿ ನೋಡಿ ಹಾಕ್ಕೊಳ್ಳಿ. ಅಕ್ಕಿ ಹಿಟ್ಟು, ಸ್ವಲ್ಪ ರೋಸ್ ವಾಟರ್ ತೊಗೊಂಡಿದ್ದೀನಿ. ಇದಕ್ಕೆ ನಾನು ರೈಸ್ ವಾಟರ್ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಒಂದು ವಿಟಮಿನ್ ಇ ಕ್ಯಾಪ್ಸೂಲ್ಸ್ನ ಹಾಕೊತಾ ಇದ್ದೀನಿ. ಈಗ ಇದಿಷ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಕ್ವಾಂಟಿಟಿ ನೋಡಿಕೊಂಡು ನೀವು ರೈಸ್ ವಾಟರ್ನ ಆ್ಯಡ್ ಮಾಡ್ಕೊಳ್ಳಿ.
ನೋಡಿ, ಈಗ ಫೇಸ್ ಪ್ಯಾಕ್ ರೆಡಿ ಆಗಿದೆ. ಈ ಕನ್ಸಿಸ್ಟೆನ್ಸಿಲಿದ್ದರೆ ಕರೆಕ್ಟಾಗಿರುತ್ತೆ. ಈಗ ನಾನು ಈ ಫೇಸ್ ಪ್ಯಾಕ್ನ ನಾನು ಆಲ್ ಓವರ್ ಫೇಸು ಮತ್ತು ನೆಕ್ಕು ಎಲ್ಲ ಕಡೆಯೂ ನೀಟಾಗಿ ಅಪ್ಲೈ ಮಾಡ್ತಾಯಿದ್ದೀನಿ. ಅಪ್ಲೈ ಮಾಡಿ ಒಂದು 20 ಮಿನಿಟ್ಸ್ ಬಿಟ್ಟು ನಾನು ವಾರ್ಮ್ ವಾಟರಲ್ಲಿ ವಾಶ್ ಮಾಡ್ಕೊತಾ ಇದ್ದೀನಿ. ಇದು ನಿಮ್ಮ ಸ್ಕಿನ್ನ ಟೈಟ್ನಿಂಗ್ ಮಾಡುತ್ತೆ, ಬ್ರೈಟ್ನಿಂಗ್ ಮಾಡುತ್ತೆ. ಈಗ ಅಪ್ಲೈ ಎಲ್ಲ ಮಾಡಿಕೊಂಡು ಒಂದು 20 ಮಿನಿಟ್ಸ್ ಡ್ರೈ ಆಗೋದಕ್ಕೆ ಬಿಟ್ಟ ಮೇಲೆ ಫೇಸ್ ವಾಶ್ ಮಾಡಿ ಮತ್ತೆ ನಿಮ್ಮ ಜೊತೆ ಕಂಟಿನ್ಯೂ ಮಾಡ್ತೀನಿ. ನೋಡಿ, ಹೇರ್ ವಾಶ್ ಮಾಡಿದ್ಮೇಲೆ ಹೇರು ಎಷ್ಟು ಸಾಫ್ಟಾಗಿದೆ ಮತ್ತು ಸ್ಕಿನ್ನು ಅಷ್ಟೇ ಸಾಫ್ಟ್ ಮತ್ತು ಫ್ರೆಶ್ ಫೀಲ್ ಅನ್ನಿಸ್ತಿದೆ ನನಗೆ ಫೇಸ್ ವಾಶ್, ಹೇರ್ ವಾಶ್ ಎಲ್ಲ ಮಾಡಿದ್ಮೇಲೆ. ಬಟ್ ಇನ್ನೊಂದು ಸತಿ ಎಣ್ಣೆ ಹಾಕಿ ಮತ್ತೆ ನಾವು ಹೇರ್ ವಾಶ್ ಮಾಡಿದ್ರೆ ಇನ್ನೂ ತುಂಬ ಶೈನಿ ಬರುತ್ತೆ ಹೇರು. ನನ್ನ ಹಸ್ಬೆಂಡ್ ಅಡುಗೆ ಮನೇಲಿ ಏನೋ ಮಾಡ್ತಿದ್ದಾರೆ, ಏನು ಮಾಡ್ತಿದ್ದಾರೆ ನೋಡೋಣ ಬನ್ನಿ. ರೀ, ಏನು ಮಾಡ್ತಿದ್ದೀರಾ?
Bread omelette.
ನಮ್ಮ ಮನೆಯವ್ರು ಎಷ್ಟು ಸಖತ್ತಾಗಿ ಅಡುಗೆ ಮಾಡ್ತಾರೆ ಅಂದರೆ ತಿಂದೋರಂಗೆ ಕಳ್ದು ಹೋಗ್ಬಿಡ್ಬೇಕು ಅಲ್ವೇನ್ರಿ?
ಸೀದಾ ಮೇಕ್ ಹೋಗ್ಬೇಕು.
ಏನೇನು ಹಾಕಿದ್ದೀರಾ ಇದಕ್ಕೆ?
ಇದಕ್ಕೆ ಟೊಮೊಟೊ, ಆನಿಯನ್ನು, ಚಿಲ್ಲಿ ಫ್ಲೇಕ್ಸು, ಕೊತ್ತಂಬರಿ ಸೊಪ್ಪು, ಉಪ್ಪು.
ಹ್ಞೂ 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 ನಿಜ. ನಮ್ಮ ಮನೆಯವ್ರು ಇವತ್ತು ಏನೋ ಗೊತ್ತಿಲ್ಲಪ್ಪ, ಬ್ರೆಡ್ ಆಮ್ಲೆಟ್ ಆಲ್ಮೋಸ್ಟ್ ಜಾಸ್ತಿ ಬ್ರೆಡ್ ಆಮ್ಲೆಟ್ ಮಾಡೋದು ಇವರೇ ನಮ್ಮ ಮನೇಲಿ. ನಾನಂತೂ ಮಾಡೋದು ತುಂಬ ಕಮ್ಮಿ. ಬೆಣ್ಣೆ ಕೊಡಲಾ ಬೇಡವಾ?
ಕೂಡ ಚೆನ್ನಾಗಿರ್ತದೆ, ಇನ್ನೂ ಫ್ಲೇವರ್ ಬರ್ತದೆ.
ನಿನ್ ಫಸ್ಟ್ ಆಫ್ ಆಲ್ ಅದನ್ನ ಎತ್ತಕ್ಕೆ ಬರುತ್ತಾ ನಿಮಗೆ?
ಇಲ್ಲ, ಅದು ಒಂದೇ ಕಡೆ ಬೇಯೋಕ್ಕಾಗೋದು ಈಗ. ಬ್ರೆಡ್ ಆಮ್ಲೆಟ್ ಅಂದರೆ ಎರಡು ಕಡೆ ಆಗಲ್ಲ.
ಓ ಶಟ್, ಗೊತ್ತೇ ಇರಲಿಲ್ಲ.
ಅದಕ್ಕೆ ಚೆನ್ನಾಗಿ ಬೇಯಲಿ ಅಂತ.
ಹಿಂಗೆ ಹಾಕೋದು, ಅದನ್ನು ಮಧ್ಯಕ್ಕೆ ಹಾಕಿ ಸುತ್ತ
ಮತ್ತಿಕ್ಕಲ್ಲ, ಹಿಂಗೆ ಹಾಕೋದು ಅದನ್ನ.
ಇವ್ರು ಏನೋ ಹಾಕೊಡ್ತಾರೆ, ನಾವು ತಿನ್ನಬೇಕು.
ಇದು ತವ ಚಿಕ್ಕದು,
ಇದನ್ನ ಯಾರು ಬ್ರೆಡ್ ಆಮ್ಲೆಟ್ ಅಂತಾರ? ಬ್ರೆಡ್ ಆಮ್ಲೆಟಲ್ಲಿ ಬರೀ ಆಮ್ಲೆಟ್ ಒಳಗಡೆ ಸ್ಟಫ್ ಆಗಿರಬೇಕು ಬ್ರೆಡ್ಡು.
ಅದಕ್ಕೆ ನೆಕ್ಸ್ಟ್ ಇನ್ನೊಂದು ನೋಡಿ ಚೆನ್ನಾಗಿ ಮಾಡ್ತೀನಿ ನೋಡಿ. ಇದಕ್ಕೆ ಅದಕ್ಕೆ ಟೋಸ್ಟ್ ಮಾಡಿ.
ತಟ್ಟೆ ಕೊಡು. ನೋಡಿ, ಎತ್ತಕ್ಕಾಗಲ್ಲ ಅಂದೆ ಹಿಂಗೆ.
ಇದನ್ನ ಯಾರಾದ್ರು ಬ್ರೆಡ್ ಮೇಲೆ ಆಮ್ಲೆಟ್ ಹಾಕ ತಿನ್ನೋದು ಅಂತಾರೆ ಇದನ್ನ. ಬ್ರೆಡ್ ಆಮ್ಲೆಟ್ ಅನ್ನಲ್ಲ.
ಮತ್ತು ಉಡಿ ಮಾಡಾಕ್ಬೇಕಾ?
ಸಾರಿ, ಆಮ್ಲೆಟ್ ಮೇಲೆ ಬ್ರೆಡ್ ಹಾಕ ತಿನ್ನೋದು.
ತವ ಚಿಕ್ಕದು ಕಣ ಇದು. ಇನ್ನೊಂದು ತವ ಇಲ್ಲ ದೊಡ್ಡದು?
ಯಾವುದು?
ಹಗಲಿತ್ತಲ್ಲ ಅದು.
ಅದು ಐತೆ.
ಈಗ ಬ್ರೆಡ್ ಆಮ್ಲೆಟ್ ಅಂತ ಕಾಣಲಿ. ಇದು ಬ್ರೆಡ್ ರೋಲ್, ಇದು ಬ್ರೆಡ್ ಆಮ್ಲೆಟ್ ರೋಲ್ ಚೆನ್ನಾಗಿದೆ.
ಮಾಡಿರೋದು ಯಾರು?
ನಾನು.
ನಾನು.
ನೀನಲ್ಲ, ನಾನು. ಚೆನ್ನಾಗಾಗಿದೆ.
ಚೆನ್ನಾಗಿದೆ. ಆದರೆ ಅದೇ ಬ್ರೆಡ್ನ ರೋಲ್ ಮಾಡಿಕೊಟ್ಟವ್ರೆ. ಬ್ರೆಡ್ ಆಮ್ಲೆಟ್ ಅಲ್ಲ ಇದು, ಬ್ರೆಡ್ ರೋಲ್ ಆಗ್ಬಿಡುತ್ತೆ.
ತವಾ ಚಿಕ್ಕದು ಮನೇಲಿ, ಹೊರಗಡೆ ಆದರೆ ದೊಡ್ಡದಾಗಿರ್ತದೆ.
ಸಾರಿ, ಹೆಂಗೆ ಹಾಕ್ಬೇಕು, ಹೆಂಗೆ ಮಾಡಬೇಕಂತ ನಾನು ತೋರಿಸ್ಕೊಡ್ತೀನಿ ನೋಡಿ ಹೆಂಗೆ ಎತ್ತೋದು ಅಂತ. ಈ ಥರ ಹಾಕಿ ಮಧ್ಯದಲ್ಲಿ ಬ್ರೆಡ್ನ ಇಡಬೇಕು.
ಇದನ್ನು ನಾ ಹೇಳ್ಕೊಟ್ಟಿದ್ದೆ ನಿಮಗೆ. ಎತ್ತಾಯಿತು.
ಇದನ್ನು ನೀಟಾಗಿ ಹಿಂಗೆ ಫೋಲ್ಡ್ ಮಾಡಬೇಕು ಎಲ್ಲ ಸೈಡೂ.
ಈ ಬೇಯ್ಲಿ ಏನಿದು?
ಇಲ್ಲ, ಹಿಂಗೆ ಇರಬೇಕು ಅದು.
ಇನ್ನೊಂದ್ಸಲ ಉಲ್ಟಾಕ್ತೀಯಾ?
ಹಾಂ, ಅವಾಗ ಉಲ್ಟಾ ಹಾಕಬೇಕು.
ನೋಡೋಣ, ಕಿತ್ತ ನಾಯ್ಕೆ ಅದಕ್ಕೆ ಈ ತವ ಸರಿ ಇಲ್ಲ ಇದು. ಅದು ಕವರ್ ಮಾಡುವ ಕಿತ್ತಾಗುತ್ತೆ.
ಹೆಂಗೆ ಇದು ಬ್ರೆಡ್ ಆಮ್ಲೆಟ್ ಅಂದರೆ ಹೆಂಗೆ
ನಿಮ್ಮ ಮಕ್ಕ ಆಮ್ಲೆಟ್ ಅಂತ
ಮಾಡಕ್ಕೆ ಬರದೇ ಇದ್ರು ದೊಡ್ಡದಾಗಿ ನಾನು ಮಾಡ್ತೀನಿ ಅಂತ ಹೇಳೋದಲ್ಲಮ್ಮ, ಕರೆಕ್ಟಾಗಿ ಮಾಡ್ಬೇಕು ಮಾಡೋದನ್ನ.
ಕೆಚಪ್ ಹಾಕೊಂಡು ತಿನ್ನೋದೀಗ.
ಏನಿದು?
ನೋಡಿ ಏನು ಅಂತ.
ಹಾರ್ಟು ಪಿ. ಓ, ನನ್ನ ಹಾರ್ಟ್ ನನಗೆ ಕೊಡ್ತಾ ಇದ್ದೀರಾ?
ಪಿ ಅಂದರೆ ಪಕ್ಕದ ಮನೆ ನೋಡು, ಪಕ್ಕದ ಮನೆ ನೋಡು, ಪಕ್ಕದ ಮನೆ ಪ್ರಕೃತಿ ಅಂತ. ನನ್ನ ಆಟೋ ಪಿ.
ಹೆಂಗೈತೆ?
ಕೇಳಿಸ್ಕೊಂಡೇನೆ ಎದು ಬೇಕಾದ್ರೆ.
ಚೆನ್ನಾಗಿದೆಯಾ? ನಾನು ಮಾಡಿರೋದು ಬಂಗಾರ ಚೆನ್ನಾಗಿತ್ತಾ ಆಮ್ಲೆಟು?
ಹಾ.
ಯಾರು ಮಾಡಿರೋದು ಹೇಳು?
ಪಪ್ಪ.
ಆ?
ಪಪ್ಪ.
ನಾನು
ಹೆಂಗಿರ್ತೀರಾ?
ನಾನು ಬಂಗಾರ ಮಾಡಿರೋದು.
You have any proof to tell?
I have a video proof.
Show.
Come on, show. I will show.
Show me.
ಇದೆಲ್ಲ ಆದಮೇಲೆ ಸಂಜೆ ಅಪ್ಪ ಮಗ ಇಬ್ಬರು ಬೇಜಾರಾಗ್ತಿದೆ ಅಂತ ಹೇಳಿ ರಾಮ ಭೀಮ ಸೋಮ ಆಡ್ತಿದ್ದಾರೆ ಮನೆಯಲ್ಲೇ. ನೋಡಿ ಹೇಗೆ ಆಡ್ತಿದ್ದಾರೆ ಅಂತ. ಸೊ ಈ ವೀಕೆಂಡ್ ತುಂಬ ಚೆನ್ನಾಗಿ ಕಳೀತು ಅಂತಲೇ ಹೇಳ್ಬೋದು.
ಜೊತೆಗೆ ನಾನು ಸೇರ್ಕೊಂಡೆ ಅಂತ.
ಸೊ ಜೊತೆಗೆ ನಾನು ಸೇರಿಕೊಂಡು ಆಡಿದೆ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಯಾರ್ಯಾರು ಇದೇ ರೀತಿ ಟೈಮ್ ಸ್ಪೆಂಡ್ ಮಾಡ್ತೀರಾ ಮನೆಯಲ್ಲೇ ವೀಕೆಂಡಲ್ಲಿ ಅಂತಲೂ ಕೂಡ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನಾವಂತೂ ವೀಕೆಂಡಲ್ಲಿ ಆಲ್ಮೋಸ್ಟ್ ಜಾಸ್ತಿ ಮನೇಲಿರೋದಕ್ಕೆ ಇಷ್ಟಪಡ್ತೀವಿ. ಯಾರ್ಯಾರು ಇದೇ ಥರ ರಿಲೇಟ್ ಮಾಡ್ಕೊತೀರಾ ಅಂತಲೂ ಕೂಡ ನೋಡೋಣ. Thank you for watching.